ಹಾಯ್ ಗೈಸ್, ನಾನು ನಿಮ್ಮ ಬಿಂದು ಮಾತಾಡ್ತಾ ಇರೋದು. ಏನಪ್ಪ ಅಂದರೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ ಮನಸ್ಸಿಗೆ. ಯಾಕಂದರೆ ನಾವು ಒಂದು ವರ್ಷ ಆಗಿದೆ ಅಷ್ಟೇ ಹೊಸ ಕಾರ್ ತಗೊಂಡು, ಆದರೆ ನಮ್ಮ ಕಾರಿನ ಪರಿಸ್ಥಿತಿ ಹೇಗಾಗಿದೆ, ಯಾಕಾಗಿ ಆ ಥರ ಆಗಿದೆ ಅಂತ ಹೇಳಿಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ. ಅದು ನಾವು ತಗೊಂಡಿರೋದು 33 ಲಕ್ಷದ ಕಾರು. ಈಗ ನೋಡಿದ್ರೆ ಹೇಗಾಗಿದೆ ಅಂದರೆ ನೋಡೋಕ್ಕೆ ತುಂಬ ಹರ್ಟ್ ಆಗುತ್ತೆ. ನಮ್ಮ ಮನೇಲಿ ಒಂದು ಪರ್ಸನ್ನಿಗೆ ಹುಷಾರಿಲ್ಲದೆ ಇರುವಾಗ ಹೇಗೆ ಆಗಿತ್ತೋ ಆ ರೇಂಜಲ್ಲಿ ಫೀಲ್ ಆಗುತ್ತೆ. ಯಾಕಂದರೆ ಅದ್ರ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತೀವಿ, ಯಾವ್ದಾದ್ರು ಒಂದು ವಸ್ತು ತಗೊಂಡ್ರೆ ಮನೆಗೆ ಅಂತ ಹೇಳಿಬಿಟ್ಟು. ಹಾಗೆ ನಾವು ತುಂಬ ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ವಿ ನಮ್ಮ ಕಾರ್ ಮೇಲೆ. ನೋಡಿದ್ರೆ ಏನೋ ಒಂಥರ ಫೀಲು, ಸಣ್ಣದಾಗಿ ಒಂದು ಮಾರ್ಕ್ ಆದ್ರೂ ಅಷ್ಟು ಬೇಜಾರಾಗುತ್ತೆ. ಅಂಥದ್ದು ಹೇಗಾಗಿದೆ, ನಿಮಗೆ ಇದಕ್ಕೇನಾದರೂ ಸೊಲ್ಯೂಷನ್ ಗೊತ್ತಿದ್ದರೆ ಹೇಳಿ. ಏನೂ ಇಲ್ಲ, ಬೇರೆ ಥರ ಏನೂ ಪ್ರಾಬ್ಲಮ್ ಆಗಿಲ್ಲ ಅದಕ್ಕೆ. ಇಲಿಗಳು ಕಾಟ ತುಂಬ ಆಗಿಬಿಟ್ಟಿದೆ ಇಲ್ಲಿ ಹೈದ್ರಾಬಾದಲ್ಲಿ. ನಾವು ನಿಲ್ಲಿಸೋ ಪ್ಲೇಸಲ್ಲಿ ಎಲ್ಲಿಂದ ಇಲಿ ಬರ್ತಾಯಿದ್ದಾವೋ ಗೊತ್ತಿಲ್ಲ. ನಾವಿರೋದು 5 ವರ್ಷದಿಂದ ಇದ್ದೀವಿ, ಆದರೆ ಇಷ್ಟು ವರ್ಷ ಇಲ್ಲದೆ ಇರೋದು ಈ ವರ್ಷನೇ ಯಾಕೆ ಇಷ್ಟು ಬರ್ತಾಯಿದೆ ಅಂತ ಗೊತ್ತಿಲ್ಲ. ಒಂದಿನ ಬಿಟ್ಟು ಒಂದಿನ ಚೆಕ್ ಮಾಡಿದ್ರೂ ಈ ರೇಂಜಲ್ಲಿ ಬರ್ತಾಯಿದೆ. ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ನೋಡಿ ಗೈಸ್, ಈ ಥರ ಆಗಿಬಿಟ್ಟಿದೆ ನಮ್ಮ ಕಾರು. ನೋಡಿ, ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿಬಿಟ್ಟು. ನಿಮಗೆ ಇದಕ್ಕೆ ಸೊಲ್ಯೂಷನ್ ಏನಾದರೂ ಗೊತ್ತಿದ್ದರೆ ಹೇಳಿ ಪ್ಲೀಸ್, ತುಂಬ ಹೆಲ್ಪ್ ಆಗುತ್ತೆ. ಹೇಗಾಗಿದೆ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಮನಸ್ಸಿಗೆ ನೋವಾಗುತ್ತೆ. ಪ್ಲೀಸ್ ನಿಮಗೂ ಏನಾದರೂ ಗೊತ್ತಿದ್ದರೆ ಒಂದು ಸೊಲ್ಯೂಷನ್ ಹೇಳಿ. ನೋಡಿ ನಮ್ಮ ಕಾರು ಈ ಥರ ಯಾವ ಥರ ಆಗಿದೆ ಅಂತ ಹೇಳಿಬಿಟ್ಟು. ನೋಡಿ ಗೈಸ್, ಯಾವ ರೇಂಜಲ್ಲಿ ಕಟ್ ಮಾಡಿದೆ ಅಂತ ಹೇಳಿಬಿಟ್ಟು ನೋಡಿದ್ರೆ ಹೊಟ್ಟೆ ಉರಿಯಲ್ವಾ, ಆ ಥರ ಆಗ್ತಾಯಿದೆ ನಮಗೆ ನಿಜವಾಗ್ಲೂ. ತಗೊಂಡ್ಬಿಟ್ಟು 1.5 ವರ್ಷವೂ ಆಗಿಲ್ಲ ಕಾರಿಗೆ, ನಿನ್ನೆ ಮೊನ್ನೆ ಅಷ್ಟೇ ತಗೊಬಂದಂಗಿದೆ. ಆದರೆ ಈ ರೇಂಜಲ್ಲಿ ಹೀಗಾಗ್ಬಿಟ್ಟಿದೆ. ಆದರೆ ಡೈಲಿ ನೋಡ್ತಾನೇ ಇದ್ವಿ, ಆದರೆ ಇಷ್ಟೊಂದು ಮರಿಗಳು ಎಲ್ಲಿ ಒಳಗಡೆ ಸೇರ್ಕೊಂಡಿದ್ವು ಅಂತಲೇ ಗೊತ್ತಾಗಿಲ್ಲ ನಮಗೆ. ಡೈಲಿ ಅದಕ್ಕೆ ಆದಷ್ಟು ನೋಡಿ ಅಲ್ಲಿ ಕಾಣಿಸ್ತಾ ಇದೆ, ಅದೇನೋ ಮ್ಯಾಟ್ ಇಟ್ಟಿದ್ದಾರೆ, ಹಾಗೆ ಅದೇನೋ ತಿನ್ನುತ್ತೆ, ಆ ಥರ ಮಿಠಾಯಿ ಟೈಪಲ್ಲಿ ಸಿಗುತ್ತೆ, ಅದನ್ನು ಹೇಳಿದ್ರು ಯಾರೋ ಏನೋ, ಅದನ್ನು ತಗೊಬಂದಿಟ್ವಿ. ಆದ್ರೂ ಬಿಟ್ಟಿಲ್ಲ ಅವು. ಅದಾದಮೇಲೆ ಅದೇನೋ ಔಷಧಿನ ತಗೊಬಂದ್ಬಿಟ್ಟು ಆ ರೈಸಲ್ಲಿ ಕಲಸ್ಬಿಟ್ಟಿಟ್ರು, ಆದ್ರೂ ಆಗಲಿಲ್ಲ. ನೋಡಿ ಯಾವ ಥರ ಮಾಡಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡಿ, ನಿಮಗೆ ಪ್ಲೀಸ್ ಏನಾದರೂ ಗೊತ್ತಿದ್ದರೆ ಹೇಳಿ, ತುಂಬ ಹೊಟ್ಟೆ ಉರಿಯುತ್ತೆ. ನಿನ್ನೆ ಮೊನ್ನೆ ಅಷ್ಟೇ ನಾವು ಕಾರ್ ಶೋರೂಮಿಂದ ಡೆಲಿವರಿ ಮಾಡ್ದಂಗಿದೆ. ನೋಡಿ, ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀವಿ. ಇನ್ನು ಒಂದು ವರ್ಷ ಆಗಿಲ್ಲ, ನಮ್ಮ ಹತ್ರ ವೀಡಿಯೋ ಕೂಡ ಹಾಗೇ ಇದೆ. ಇಷ್ಟು ತಗೊಬಂದಿರೋ ಮೆಮೊರಿನ ಇಟ್ಕೊಂಡಿದ್ದೀವಿ, ಅದರ ಜೊತೆಗೆ ಈ ಥರ ನೋವು ಕೊಟ್ಟಿದೆ ಇಲಿಗಳು. ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಈ ರೇಂಜಲ್ಲಿ ಇದಾವೋ ಏನೋ ಗೊತ್ತಿಲ್ಲ. ಅದು ಸಿಟಿ ಒಳಗಡೆನೂ ಈ ಥರ, ಹಳ್ಳಿಯಲ್ಲೇ ಆದರೆ ಬರ್ತವೆ ಅಂತ ಅಂದ್ಕೊತೀವಿ. ಬೆಳೆ ಗಿಳೆ ಎಲ್ಲ ಇರುತ್ತೆ, ಆ ಭತ್ತ ಆ ಬೆಳೆ ಬೆಳೆಯೋದ್ರಿಂದ ಜಾಸ್ತಿ ಬರುತ್ತೆ. ಮನೆಯಲ್ಲಿ ಹಳ್ಳೀಲಿ ಜಾಸ್ತಿ ಐಟಮ್ಸ್ ಇರೋದ್ರಿಂದ ಮನೇಲಿ ಬಂದು ಸೇರುತ್ತೆ ಅಂತ ಅನ್ಕೋಬಹುದು. ಇಲ್ಲಿ ರೋಡಲ್ಲೆಲ್ಲ ಹೇಗೆ ಬರುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ನೋಡಿ, ನಿನ್ನೆ ಮೊನ್ನೆ ಅಷ್ಟೇ ನಾವು ಡೆಲಿವರಿ ಮಾಡ್ದಂಗಿದೆ ಕಾರ್ ಡೆಲಿವರಿ. ತುಂಬ ಇಷ್ಟಪಟ್ಟು ತಗೊಂಡಿರೋ ಕಾರು. ನಮ್ಮ ಮನೇಲಂತೂ ನಮ್ಮ ಹಸ್ಬೆಂಡಿಗೆ ತುಂಬಾ ಇಷ್ಟ ಈ ಕಾರಂದರೆ, Innova crysta. ಅದರಲ್ಲೂ ಟಾಪ್ ಮಾಡೆಲ್ಗಿಂತ ಸ್ವಲ್ಪ ಕೆಳಗೆ ಮಿಡಲ್ ಏನೋ ಅಂತಾರೆ, ಅದನ್ನು ತಗೊಂಡಿರೋದು. ತಗೊಂಡು ಹಿಂಗಾಗೋಯ್ತಲ್ಲ ಅನ್ನೋದು ನೋಡಿದ್ರೆ ಹರ್ಟ್ ಆಗ್ತಾ ಇದೆ. ನೋಡಿ ಎಷ್ಟು ನಾವು 3 ಜನ ಹೋಗಿದ್ವಿ ಈ ಕಾರ್ನ ತಗೊಬರೋಕ್ಕೆ. ಮೆಮೊರೀಸ್ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಕಾರ್ ನೋಡಿ ಎಷ್ಟು ಚೆನ್ನಾಗಿದೆ, ಕೈ ತೊಳೆದು ಮುಟ್ಟಬೇಕು ಅನ್ನೋ ಥರ ಇದೆ. ಈಗಲೂ ಹೊರಗಡೆಯಿಂದ ನೋಡೋಕ್ಕೆ ಹೀಗೆ ಇದೆ, ಆದರೆ ಒಳಗಡೆ ಆಗಿರೋ ಡ್ಯಾಮೇಜು ಕಾಣಿಸೋದಿಲ್ಲ. ಒಳಗಡೆ ನಮಗೂ ಗೊತ್ತಿರಲಿಲ್ಲ, ಹೋಗ್ಬಿಟ್ಟು ಒಂದು ಸತಿ ಏನಾಗಿದೆ ಚೆಕ್ ಮಾಡ್ಸೋಣ ಅಂತ ಹೇಳಿಬಿಟ್ಟು ಶೋರೂಮಿಗೆ ತಗೊಂಡು ಹೋದರು. ತಗೊಂಡ್ಬಿಟ್ಟು ಇಷ್ಟು ಸರ್ವಿಸ್ ಅಂತ ಏನೋ ಇರುತ್ತಲ್ವ, ಹಾಗೆ ತೋರಿಸೋಣ ಅಂತ ತಗೊಂಡು ಹೋದಾಗ ಎಲ್ಲ ಒಳಗಡೆ ಓಪನ್ ಮಾಡಿ ನೋಡಿದಾಗ ಇಷ್ಟು ಗೊತ್ತಾಯಿತು. ಒಳಗಡೆಯಿಂದ ನಮಗೆ ಈ ಕಾರಲ್ಲಿ ಏನೇನು ಆಪ್ಷನ್ಸ್ ಇದೆ ಅಂದರೆ, ಒಳಗಡೆ ಒಂದು ಸ್ಕ್ರೀನ್ ಇದೆ. ಆ ಸ್ಕ್ರೀನಲ್ಲಿ ನಮಗೆ ಅಕ್ಕಪಕ್ಕ ವೆಹಿಕಲ್ಸು, ಬೈಕು ಯಾವುದೇ ಬಂದ್ರೂ ಈ ವೀಲ್ ಹತ್ರ ಈ ಬೈಕ್ ಇದೆ ಅಂತ ಹೇಳಿಬಿಟ್ಟು ನಮಗೆ ಸ್ಕ್ರೀನಲ್ಲಿ ತೋರಿಸ್ತಾ ಇರುತ್ತೆ. ಹಿಂದ್ಗಡೆನೂ ಏನಾದರೂ ಟರ್ನ್ ಮಾಡ್ಕೋಬೇಕು ಅಂದರೆ ಹಿಂದ್ಗಡೆ ತೋರಿಸುತ್ತೆ. ಅದೆಲ್ಲ ಒಂದು TV ಥರ ಬರ್ತಾ ಇರುತ್ತೆ ಒಳಗಡೆ. ಆ ಥರದ್ದೆಲ್ಲ ತುಂಬ ಸಿಸ್ಟಮ್ಸ್ ಇದೆ. ಅಷ್ಟೊಂದು ಕಾಸ್ಟ್ಲಿ ಕಾರು ಒಳಗಡೆ ಹೇಗಿದೆ ಅಂತಲೂ ಹೇಳಿಬಿಟ್ಟು ತೋರಿಸ್ತೀವಿ ನೋಡಿ. ಏನಪ್ಪ ಅಂದರೆ ಅಷ್ಟೊಂದಿದೆ ಅಲ್ವಾ, ಈ ವೈರ್ಗಳು ಕಟ್ ಮಾಡಿರೋದಕ್ಕೆ ಯಾವ ವೈರ್ ಯಾವುದು ಅಂತಲೇ ಗೊತ್ತಾಗ್ತಾ ಇಲ್ಲ. ಆ ರೇಂಜಲ್ಲಿ ಕಟ್ ಮಾಡಿಬಿಟ್ಟಿದೆ. ಅದರಲ್ಲೂ ಆ ಮರಿಗಳೆಲ್ಲ ಹೇಗೆ ಹಾಕ್ಕೊಂಡಿದೆಯೋ, ಎಷ್ಟು ದಿನ ಆಗಿದೆಯೋ, ನಾವು ಡೈಲಿ ನೋಡಿದ್ರೂ ಕಾಣಿಸ್ಲಿಲ್ಲಲ್ಲ, ಅದು ಯಾವ ಸಂದಿಲಿ ಹಾಕ್ಕೊಂಡಿದೆಯೋ ಗೊತ್ತಿಲ್ಲ. ಆ ರೇಂಜಲ್ಲಿ ಮರಿಗಳೆಲ್ಲ ಹಾಕ್ಬಿಟ್ಟಿದೆ ಒಳಗಡೆ. ಈಗ ನೋಡಿದ್ರೆ ನಾವು ಅಷ್ಟೊಂದು ತೆಗ್ದಾದ್ಮೇಲೂ ಜಸ್ಟ್ ಈಗಷ್ಟೇ ನೋಡಿದ್ವಿ, ಹೋಗಿ ನೋಡಿದ್ರೆ ಇನ್ನೂ ಒಂದು ಮರಿ ಇದೆ ಒಳಗಡೆ. ಅದು ಎಲ್ಲಿತ್ತೋ ಇಷ್ಟು ದಿನ ಅಷ್ಟು ಕ್ಲೀನ್ ಮಾಡ್ಬೇಕಾದ್ರೆ ಸಿಕ್ಕಿಲ್ಲ, ಈಗ ನೋಡಿದ್ರೆ ಹೊರಗೆ ಬಂದಿದೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನೋಡಿ ಈಗಷ್ಟೇ ಡೆಲಿವರಿ ಕೊಡ್ತಾ ಇರೋ ಥರ ಇದೆ ವಿಡಿಯೋ ನೋಡಿದ್ರೆ. ಈಗ ನೋಡಿದ್ರೆ ಆ ಗಾಡಿ ನೋಡಿದ್ರೆ ಹೊಟ್ಟೆ ಎಲ್ಲ ಉರಿಯುತ್ತೆ, ಅಷ್ಟೊಂದು ಮನಸ್ಸಿಗೆ ಹರ್ಟ್ ಆಗುತ್ತೆ. ಆ ರೇಂಜಲ್ಲಿ ಕಟ್ ಮಾಡಿ ತಿಂದ್ಬಿಟ್ಟಿದೆ. ಏನು ಮಾಡಬೇಕಪ್ಪ ಅನ್ನೋ ಥರ ಹರ್ಟ್ ಆಗ್ತಾಯಿದೆ. ನೋಡಿ ಒಳಗಡೆ ಯಾವ್ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪ ವೀಡಿಯೋನ ಹಾಕ್ತಾಯಿದ್ದೀನಿ. ಅದು ಡ್ರೈವಿಂಗ್ ಮಾಡಬೇಕಾದ್ರೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದೇ ವೀಡಿಯೋನೇ ಹಾಕ್ತೀನಿ. ಒಳಗಡೆ ತುಂಬ ಸಿಸ್ಟಮ್ ಇದೆ ಅದರೊಳಗಡೆ. ನಾನು ಹೇಳಬೇಕು ಅಂದರೆ ಅಷ್ಟೊಂದೇನು ನನಗೆ ಗೊತ್ತಿಲ್ಲ, ಜಸ್ಟ್ ವೀಡಿಯೋ ಮಾಡಿದ್ದೀನಿ. ಅದು ಡ್ರೈವ್ ಮಾಡೋರಿಗೆ ಗೊತ್ತಾಗುತ್ತೆ, ನಮ್ಮ ಮನೆಯವರಿಗೆ ತುಂಬ ಆಪ್ಷನ್ಸ್ ಗೊತ್ತಿದೆ ಅದರಲ್ಲಿ, ನನಗಷ್ಟು ಗೊತ್ತಿಲ್ಲ. ನೋಡಿ ಹೀಗಿದೆ ಒಳಗಡೆ ಸ್ಕ್ರೀನು, ಸೂಪರಾಗಿದೆ ನೋಡಿ. ಈ ಥರ ಸ್ಕ್ರೀನು, ಆ ಕಡೆ ಅವೇವೇನು ಏನೇನು ಹೆಸರು ಹೇಳ್ತಾರೋ ಗೊತ್ತಿಲ್ಲ, AC screen, ಆಮೇಲೆ ಏನೋಪ್ಪ ಅದೇನೇನು ಹೇಳ್ತಾರೋ ಗೊತ್ತಿಲ್ಲ, ಈ ಥರ ಎಲ್ಲ ಆಪ್ಷನ್ಸ್ ಇದೆ. ಇರೋದನ್ನು ಕಟ್ ಮಾಡಿ ಈ ಥರ ಮಾಡಿಬಿಟ್ಟಿದೆ. ನಮಗೆ ತುಂಬ ಅಂದರೆ ತುಂಬ ಹರ್ಟ್ ಆಗ್ತಾಯಿದೆ. ನಿಮ್ಮ ಮನೇಲೂ ಫಸ್ಟು ಈ ಥರ ಇದ್ದರೆ ಫಸ್ಟು ಸೇಫಾಗಿ ನೋಡ್ಕೊಳ್ಳಿ. ಒಂದೆರಡು ಸರಿ ಇಲಿ ಬಂದಿದ್ದಾವೆ ಅಂತ ಗೊತ್ತಾದರೆ ನೀವು ಫಸ್ಟು ಅದನ್ನು ಹೋಗಿಬಿಟ್ಟು ಸರ್ವೀಸ್ ಮಾಡಿಸಿ. ಎಷ್ಟರ ಮಟ್ಟಿಗೆ ಹಾಳಾಗಿದೆ ಅಂತ ಅಲ್ಲಿ ಹೋದ್ರೇ ಗೊತ್ತಾಗೋದು, ಮನೇಲಿ ಇಟ್ಕೊಂಡ್ರೆ ಗೊತ್ತಾಗಲ್ಲ. ಹೇಗೋ ಮೂವ್ ಆಯಿತು, ನಾವು ಆನ್ ಮಾಡಿದಾಗ ಆನ್ ಆಯಿತು, ಶೋರೂಮ್ ತನಕನೂ ಹೋದ್ವಿ, ಯಾವುದೇ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಅಂದರೆ ಒಂದು ಸ್ವಲ್ಪ ಸೌಂಡೆಲ್ಲ ಕಡಿಮೆ ಆಗಿತ್ತು. ಪಕ್ಕದಲ್ಲಿ ಮಾರ್ಕ್ ಬರುತ್ತಂತೆ, ಅದೇನೋ ಸ್ಕ್ರೀನಲ್ಲಿ ಮಾರ್ಕ್ ಬರುತ್ತಂತೆ ಪಕ್ಕದಿಂದ ಈ ವೆಹಿಕಲ್ಸ್ ಇದ್ದರೆ, ಅದೇನೇನೋ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದರು. ಆದರೆ ಈ ರೇಂಜಲ್ಲಿ ಕಟ್ ಮಾಡಿ ಹಿಂಗೆಲ್ಲ ಆಗಿದೆ ಅಂತ ಗೊತ್ತಿರಲಿಲ್ಲ ನಮಗೆ. ಅಲ್ಲಿಗೆ ಹೋದ್ಮೇಲೆ ಅವ್ರು ಓಪನ್ ಮಾಡಿ ತೋರಿಸಿದ್ರು. ಅವ್ರು ಓಪನ್ ಮಾಡಿ ತೋರಿಸಿದ್ಮೇಲೆ ಇಷ್ಟೆಲ್ಲ ಕಂಡಿದ್ದು ನಮಗೆ. ಇಲಿ ಮರಿಗಳಾದರೆ ಇಲ್ಲೇ ಮನೆ ಹತ್ರನೇ ನೋಡಿದ್ವಿ. ಇದನ್ನು ವೈರ್ ಕಟ್ ಮಾಡಿರೋದೆಲ್ಲ ಅಲ್ಲಿ ಶೋರೂಮಿಗೆ ತಗೊಂಡೋಗಿ ಓಪನ್ ಮಾಡಿ ನೋಡಿದ್ಮೇಲೆ ಗೊತ್ತಾಗಿದ್ದು ಈ ರೇಂಜಲ್ಲಿ ತಿಂದಾಕ್ಬಿಟ್ಟಿದೆ ಇವು ಅಂತ. ನೋಡಿ, ಅದು ಎಸಿದು, ಎಸಿ ಫಿಲ್ಟರ್ ಏನೋ ಅಂತಾರಲ್ವ ಅಲ್ಲಿದು, ಆ ಥರ ಕಟ್ ಮಾಡಿದೆ. ಎಸಿ ಎಲ್ಲ ತಿಂದ.
ನೋಡಿದ್ರಲ್ವ ಗೈಸ್, ಇಷ್ಟೊಂದಾಗಿದೆ. ಯಾರಿಗಾರು ಹರ್ಟ್ ಆಗದೆ ಇರುತ್ತಾ? ನೀವು ನೋಡಿದ್ದೀರಾ ಅಂತ ಅನ್ಕೊತೀನಿ. I hope full video ನೋಡಿದ್ದೀರಾ ಅಂತ ಅನ್ಕೊತೀನಿ. ನೋಡಿ, ಇದಕ್ಕೇನಾದರೂ ಸೊಲ್ಯೂಷನ್ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಏನು ಮಾಡಬೇಕು, ಯಾವ ಇದಕ್ಕೊಂದು ರೆಮಿಡಿ ಅಂತ ಹೇಳಿಬಿಟ್ಟು ಏನಾದ್ರು ಒಂದಿದ್ದರೆ ಹೇಳಿ. ನಾವು ನಿಜವಾಗ್ಲೂ ಫಾಲೋ ಆಗ್ತೀವಿ. ಯಾಕಂದರೆ ನಾವು ಅಷ್ಟೊಂದು ಬೇಜಾರಲ್ಲಿದ್ದೀವಿ. ಅದನ್ನು ನೋಡಿಬಿಟ್ಟು ಸಖತ್ತು ಹರ್ಟ್ ಆಗಿಬಿಟ್ಟಿದೆ. ಆ ರೇಂಜಲ್ಲಿ ಕಟ್ ಮಾಡಿದೆ, ಅದರೊಳಗಡೆ ಮರಿಗಳೆಲ್ಲ ಹಾಕೋಬಿಟ್ಟಿದ್ದಾವೆ. ಇಲ್ಲಿ ಮರಿಗಳು ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ. ಹೋಗಿ ಚಿನ್ನ ಆಟಾಡ್ಕೊ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ನೋಡಿ. ಆ ಮರಿಗಳು ದಿನಾನೂ ಹೋಗಿ ನೋಡ್ತೀವಿ, ಕಾಣಿಸ್ತಾ ಇಲ್ಲ. ಇವತ್ತು ಸಡನ್ನಾಗಿ ಕಾಣಿಸ್ತಾ ಇದೆ. ನಾಲ್ಕು, ನಿಮಗೆ ತೋರಿಸ್ತಾ ಇರೋದು ಎರಡೇನೆ, ನಿಮಗೆ ತೋರಿಸ್ತಾ ಇರೋದು ಎರಡೇನೆ, ಆದರೆ ನಾಲ್ಕೈದಿದೆ. ಹಿಂದ್ಗಡೆ ಡೋರ್ ತೆಗ್ದು ನಾವು ವೀಡಿಯೋ ಮಾಡಿರೋದು ಮರ್ತೋಯ್ತು. ಅಂದರೆ ಅದು ವೀಡಿಯೋ ಎಲ್ಲೋ ಡಿಲೀಟ್ ಆಗಿದೆಯೋ ಸ್ಕಿಪ್ ಆಗಿದೆಯೋ ಗೊತ್ತಿಲ್ಲ, ಆ ವೀಡಿಯೋ ಸಿಗಲಿಲ್ಲ. ಹಾಗಾಗಿ ಇಷ್ಟೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಫಸ್ಟ್ ಪ್ಲೀಸ್ ನಿಮಗೇನಾದರೂ ಒಂದು ಅದಕ್ಕೆ ಪರಿಹಾರ ಅಂತ ಹೇಳಿ ಏನಾದರೂ ಒಂದು ಐಡಿಯಾ ಗೊತ್ತಿದ್ದರೆ ಹೇಳಿ, ಖಂಡಿತ ಟ್ರೈ ಮಾಡ್ತೀವಿ. Okay guys, thank you, bye.